ಹಲೋ ಹಾಯ್ ಫ್ರೆಂಡ್ಸ್, ನಾನಿವತ್ತು ನೋಡಿಲಿ ಗೆಣಸು ತೋರಿಸ್ತಾ ಇದ್ದೇನಲ್ವ, ಗೆಣಸಿಂದು ಹೋಳಿಗೆ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ಫಸ್ಟಿಗೆ ಗೆಣಸನ್ನ ತೊಳ್ಕೊಂಡು ಬೇಯಿಸ್ಕೋಬೇಕಾಗತ್ತಲ್ಲ, ಬೇಯಿಸ್ಕೋತಾ ಇದ್ದೇನೆ. ಒಂದು ಟ್ವೆಂಟಿ ಮಿನಿಟ್ಸು ಚೆನ್ನಾಗಿ ಅದಂದರೆ ತುಂಬ ಬೆಂದಿರಬೇಕು. ಸೊ ಹಾಗಾಗಿ ಒಂದು ಇಪ್ಪತ್ತು ನಿಮಿಷ ಹಾಗೇ ಬೇಯಿಸ್ಕೊ, ನಾವು ಕುಕ್ಕರಿಗೆ ಹಾಕೋಬೇಕಂತಿಲ್ಲ, ಹಾಗೆ ಬೇಯಿಸೋಕೆ ಇಟ್ಕೊಂಡಿದ್ದೇನೆ ನೋಡಿ. ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ತಣ್ಣಗಾದಮೇಲೆ ನೋಡಿ ಈ ಥರ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ಒಂದು ಒಂದು ಕೆ ಜಿ ಗೆಣಸು ತೊಗೊಂಡಿದ್ದೇನಲ್ಲ, ಅದಕ್ಕೆ ನೋಡಿ ಅರ್ಧ ಕೆ ಜಿ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೇನೆ. ಬೆಲ್ಲನ ಚೆನ್ನಾಗಿ ತು ನಾನಂದರೆ ಇಲ್ಲಿ ಕೆರ್ಸಿಟ್ಕೊಂಡಿದ್ದೆ, ಅದಂದರೆ ತುಂಬ ಸಾಫ್ಟಾಗಿರುತ್ತಲ್ಲ ಗೆಣಸು, ಸೊ ಹಾಗಾಗಿ ಕೈಯಿಂದನೇ ಮಿಕ್ಸ್ ಮಾಡ್ಕೊಂಬಿಡ್ಬೋದು ಹೂರ್ಣನ. ನಾನು ಹಾಗೆ ಬೆಲ್ಲ ಮತ್ತು ಗೆಣಸನ್ನ ಎರಡೂ ಈ ಥರ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಮಿಕ್ಸಿಗೆಲ್ಲ ಹಾಕಬೇಕಂತೇನಿಲ್ಲ, ಕೈಯಿಂದನೇ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ರೆ ಸಾಕಾಗತ್ತೆ. ಹೂರ್ಣ ಪಟ್ಟಂತ ನಾವು ರೆಡಿ ಮಾಡ್ಕೋಬೋದು. ಹಾಗಾಗಿ ನೋಡಿ ಇಷ್ಟು ಚೆನ್ನಾಗಿ ಮೆತ್ತಗೆ ಹೀಗೆ ಬಂದಿದೆ ಹೂರ್ಣ. ಇವಾಗ ಹಿಟ್ಟನ್ನು ರೆಡಿ ಮಾಡ್ಕೊಂಡ್ಬಿಡೋಣ. ನೋಡಿ ಒಂದು ಕೆ ಜಿ ಆಗೋಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೇನೆ. ಇವಾಗ ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಅರಿಶಿನ ಕಲರ್ಗೆ ಅಂತ ಹಾಕ್ಕೋತಾ ಇದ್ದೇನೆ. ಹಾಕ್ಕೊಂಡ್ರೂ ಓಕೆ, ಹಾಕದೇ ಇದ್ದರೂ ಓಕೆ. ಇವಾಗ ಸ್ವಲ್ಪ ಉಪ್ಪು ಟೇಸ್ಟ್ಗೆ ಅಂತ ಉಪ್ಪು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಸೇಮ್ ಚಪಾತಿ ಹಿಟ್ಟೆಲ್ಲ ಹೇಗೆ ಕಲಿಸ್ಕೊಳ್ತೇವಲ್ವ ಹಾಗೆ ಹಿಟ್ಟನ್ನು ಕಲಿಸ್ಕೋಬೇಕು. ಸ್ವಲ್ಪ ಮೈದಾ ಮಿಕ್ಸ್ ಮಾಡಿಕೊಂಡ್ರು ಚೆನ್ನಾಗಿ ಬರುತ್ತೆ ಹೋಳಿಗೆ. ನಾನಿಲ್ಲಿ ಗೋಧಿ ಹಿಟ್ಟೆ ತಗೊಂಡಿದ್ದೇನೆ. ನೋಡಿ ಈ ಥರ ಆಗಿದೆ. ಚಪಾತಿ ಹದದಲ್ಲೇ ಕಲಿಸ್ಕೋಬೇಕಾಗತ್ತೆ. ಈ ಬೇಳೆ ಹೋಳಿಗೆಗೆಲ್ಲ ಕಲಿಸ್ತಾರಲ್ಲ, ಸ್ವಲ್ಪ ತೆಳ್ಳಗೆ ಇಟ್ಕೊಂಡಿರ್ತಾರೆ. ಸೊ ಇದಕ್ಕೆ ಆ ಥರ ತೆಳ್ಳಗೆ ಬೇಡ, ಈ ಥರ ಗಟ್ಟಿ ಇಟ್ಕೋಬೇಕು. ಚಪಾತಿ ಹೇಗೆ ಮಾಡ್ತೇವಲ್ವ, ಚಪಾತಿ ಹಿಟ್ಟು ಕಲಿಸ್ಕೊಂಡಿರ್ತೇವಲ್ಲ ಅದೇ ಹದದಲ್ಲೇ ನೋಡಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಕಲಸಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಕೊಂಡ್ಬಿಟ್ರೆ ತುಂಬ ಸಾಫ್ಟಾಗಿ ಬರುತ್ತೆ ಹೋಳಿಗೆ. ನೋಡಿ ಈ ಥರ ಚೆನ್ನಾಗಿ ನಾವು ಎಷ್ಟು ಕಲಿಸ್ತೇವಲ್ಲ ಅಷ್ಟು ಹಿಟ್ಟು ಹದದಲ್ಲಿ ಬರುತ್ತೆ, ಅಷ್ಟೇ ಚೆನ್ನಾಗಿ ಹೋಳಿಗೆನೂ ಬರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಕಲಸಿಟ್ಕೋಬೇಕಾಗತ್ತೆ ಹಿಟ್ಟನ್ನು. ಕಲಸಿ ಈ ಥರ ರೆಡಿಯಾಗಿದೆ ನೋಡಿ ಹಿಟ್ಟು. ಇವಾಗ ಹೋಳಿಗೆಗೆ ಒಂದು ಹತ್ತು ನಿಮಿಷ ಬಿಟ್ಟು ಹೋಳಿಗೆಗೆ ರೆಡಿ ಮಾಡ್ಕೊಂಡಿದ್ದೇನೆ ನೋಡಿ. ಈ ಥರ ನಾನು ಎಲೆ ಮೇಲೆ ಮಾಡ್ಕೊಳ್ತೇನೆ, ನನಗೆ ತುಂಬ ಈಸಿ ಆಗುತ್ತೆ ಇದು. ಸೊ ಹಾಗಾಗಿ ಅಂದರೆ ತವ ಮೇಲೆ ಹಾಕ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಬೇಯಿಸ್ಕೊಳ್ಳೋಕ್ಕೆ. ಸೊ ಹಾಗಾಗಿ ಎಲೆ ಮೇಲೆ ಮಾಡ್ತೇನೆ ನೋಡಿ. ಈ ಥರ ಒಂದೊಂದೇ ಗೋಧಿ ಹಿಟ್ಟು ಉಂಡೆ ಮಾಡ್ಕೊಳ್ಬೇಕು ಹಿಟ್ಟಂದು. ಈ ಥರ ಒಂದೊಂದೇ ಉಂಡೆ ತಗೊಂಡು ಅದರಲ್ಲಿ ಹೂರಣ ತುಂಬ್ಕೊಳ್ತಾ ಇದ್ದೇನೆ. ಎಲೆಗೆ ಅಂದರೆ ಹಿಟ್ಟು ಹಿಟ್ಕೊಳ್ಬಾರ್ದಲ್ವ, ಸೊ ಹಾಗಾಗಿ ಎಣ್ಣೆ ಸವರಿಟ್ಕೊಬಿಡ್ತೇನೆ. ಸವರ್ಕೊಂಡು ಚೆನ್ನಾಗಿ ಅದರಲ್ಲಿ ಇವಾಗ ಒಂದೊಂದೇ ಹೂರ್ಣನ ಉಂಡೆ ಥರ ಮಾಡಿಕೊಂಡು ಅದರಲ್ಲಿ ತುಂಬಬೇಕು ಚೆನ್ನಾಗಿ. ಎಲ್ಲೂ ಗ್ಯಾಪ್ ಇಲ್ಲದೆ ಇರೋ ಥರ ಅದನ್ನು ಫುಲ್ ಫಿಲಪ್ ಮಾಡಬೇಕಾಗತ್ತೆ. ಹೀಗಿಟ್ಕೊಂಡು ಎಲ್ಲೂ ಗ್ಯಾಪ್ ಇಲ್ಲದೆ ಇರೋ ಥರ ಸೇಮ್ ಹೋಳಿಗೆಗೆಲ್ಲ ಮಾಡ್ತೇವಲ್ಲ ಅದೇ ಥರ ಚೆನ್ನಾಗಿ ಎಲ್ಲ ಕಡೆಯೂ ತುಂಬ ಅದನ್ನು ಹೂರ್ಣದ ಉಂಡೆ ಇಟ್ಕೊಂಡು ಚೆನ್ನಾಗಿ ತುಂಬಿಕೊಂಡು ಈ ಥರ ಹಣ್ಕೊಳ್ಬೇಕು. ಸೇಮ್ ಚಪಾತಿ ಹಣದ ಥರನೇ. ನಾನಲ್ಲಿ ತಿರ್ಸ್ಕೊಳ್ಳುವಾಗಲೆಲ್ಲ ಎಲೆನೇ ತಿರ್ಸ್ಕೊಂಡು ತಿರ್ಸ್ಕೊಂಡು ಹಣ್ಕೊಬಿಡ್ತೇನೆ, ಈಸಿ ಆಗುತ್ತೆ. ನೋಡಿ, ತವ ಇಟ್ಕೊಂಡು ನಾನು ತುಪ್ಪ ತುಪ್ಪ ಯೂಸ್ ಮಾಡ್ತಾಯಿದ್ದೇನೆ. ತುಪ್ಪ ಆದರೂ ಓಕೆ, ಎಣ್ಣೆ ಆದರೂ ಏನಾದರೂ ಹಾಕ್ಕೊಂಡು ಬೇಯಿಸ್ಕೋಬೋದು, ತುಪ್ಪನೇ ಹಾಕಬೇಕಂತೇನಿಲ್ಲ. ತುಪ್ಪ ಹಾಕ್ಕೊಂಡ್ರೆ ಟೇಸ್ಟ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೇನೆ. ನೋಡಿ, ಈ ಥರ ಈಸಿಯಾಗಿ ಎತ್ತು ಬಿಡ್ಬೋದು, ಅದನ್ನು ಎಲ್ಲೂ ಹೊರತೋಗೋದಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ, ಗೊತ್ತೇ ಆಗೋದಿಲ್ಲ ಅದು ಗೆಣಸಿನ ಹೋಳಿಗೆ ಅಂತ. ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ತುಪ್ಪದ ಜೊತೆ ಹಾಕ್ಕೊಂಡು ತಿಂದರೆ ಎಷ್ಟು ಟೇಸ್ಟಾಗಿದೆ ಅಂದರೆ ಮನೇಲಿ ಮಾಡಿಕೊಂಡ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ. ನಿಮಗೂ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ,
Like and subscribe.
ತುಂಬಾ ಟೇಸ್ಟಿಯಾಗಿದೆ sweet potato holige. Thank you.